ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶ್ಲೋಕ 7ರೊಂದಿಗೆ ನಾನು ನಿಮ್ಮೊಂದಿಗೆ ಇದ್ದೇನೆ. ನಮಗೆ ಒಂದು ಜೀವನದಲ್ಲಿ ಗೊಂದಲ ಇರ್ತದೆ, ನಾನು ಯಾವ ರೀತಿಯಾಗಿ ಒಂದು ಜೀವನ ಮುಂದೆ ನಡೆಸಬೇಕು. ನಾವೊಂದು ಒಂಟಿತನ ಇದ್ದಾಗ ಇಂತಹ ಒಂದು ಸಾಮಾನ್ಯವಾಗಿ ಗೊಂದಲಗಳು ದಿನನಿತ್ಯ ಹೆಚ್ಚಾಗ್ತಾ ಇರ್ತದೆ. ಆಗ ಯಾವ ಡಿಸಿಷನ್ ತಗೊಳ್ಬೇಕಂತ ಹೇಳಿ ನಮಗೆ ಕ್ಲಾರಿಟಿ ಇರುವುದಿಲ್ಲ. ಹಾಗಾಗಿ ಅರ್ಜುನರು ಕೂಡ ಅದೇ ಪರಿಸ್ಥಿತಿಯಲ್ಲಿ ಇರ್ತಾರೆ. ಶ್ರೀಕೃಷ್ಣರ ಹತ್ರ ಪದೇ ಪದೇ ಮೊರೆಯನ್ನು ಇಡ್ತಾರೆ, ನಾನು ಈ ರೀತಿಯಾಗಿ ಗೊಂದಲದಲ್ಲಿದ್ದೇನೆ ಅಂತ ಹೇಳಿ. ಬನ್ನಿ ಹಾಗಿದ್ರೆ ಶ್ಲೋಕ 7ರ ಒಂದು ಅನುವಾದವನ್ನು ತಿಳಿದುಕೊಳ್ಳುವ. ಕಾರ್ಪಣ್ಯದ ದೌರ್ಬಲ್ಯದಿಂದ ನಾನೀಗ ನನ್ನ ಕರ್ತವ್ಯದ ಬಗ್ಗೆ ಗೊಂದಲದಲ್ಲಿದ್ದೇನೆ. ಸಂಪೂರ್ಣವಾಗಿ ಎಲ್ಲವನ್ನು ಕಳೆದುಕೊಂಡಿದ್ದೇನೆ. ಇಂತಹ ಸ್ಥಿತಿಯಲ್ಲಿ ನನಗೆ ಯಾವುದು ಶ್ರೇಯಸ್ಕರ ಎಂದು ನಿಶ್ಚಯವಾಗಿ ಹೇಳು. ನಾನೀಗ ನಿನ್ನ ಶಿಷ್ಯ ಮತ್ತು ನಿನಗೆ ಶರಣಾಗತನಾದ ಆತ್ಮ. ದಯವಿಟ್ಟು ನನಗೆ ಬೋಧಿಸು. ಅರ್ಜುನರಿಗೆ ಒಂದು ಏನು ಮಾಡಬೇಕು ಅಥವಾ ಮುಂದೆ ನಾನು ಯಾವ ರೀತಿ ಹೆಜ್ಜೆ ಇಡಬೇಕು ಅಂದರೆ ಒಂದು ತುಂಬ ಕುಗ್ಗಿ ಹೋಗಿದ್ದೇನೆ, ನನಗೆ ಧೈರ್ಯ ಅನ್ನೋದೇ ಎಲ್ಲ ಕೂಡ ಕಳೆದು ಹೋಗಿದೆ ಅಂತ ಹೇಳಿ ಶ್ರೀಕೃಷ್ಣರ ಹತ್ರ ಮೊರೆ ಇಡ್ತಾರೆ ಅರ್ಜುನರು. ಯಾವ ರೀತಿ ಗೊಂದಲ ಅಂದರೆ, ನಾನು ನಿನಗೆ ಶರಣಾಗಿದ್ದೇನೆ, ನಾನು ನಿನ್ನ ಒಂದು ಪ್ರಿಯ ಭಕ್ತ, ಹಾಗಾಗಿ ನೀನೇ ನನಗೆ ದಾರಿ ತೋರಿಸಬೇಕು, ಇಂತಹ ಎಲ್ಲ ಗೊಂದಲಗಳಿಗೆ ನೀನೇ ಒಂದು ಉತ್ತರ ಕೊಡಬೇಕು ಶ್ರೀಕೃಷ್ಣ ಅಂತ ಹೇಳಿ ಅರ್ಜುನರು ಒಂದು ಹೇಳ್ತಾರೆ. ಇಂತಹ ಗೊಂದಲಗಳನ್ನೇ ನಮ್ಮ ದಿನನಿತ್ಯ ಜೀವನದಲ್ಲಿ ಕೂಡ ನಾವಿರ್ತೇವೆ. ಒಂದು ಪ್ರೀತಿಸಿದವರಿಗೆ ನಾವು ಒಂದು ಮದುವೆ ಆಗ್ಲಿಕ್ಕೆ ಆಗಿರ್ಬೋದು ಅಥವಾ ನಮ್ಮ ಜೀವನ ಉನ್ನತ ಮಟ್ಟಕ್ಕೆ ಹೋಗುವಾಗ ಕೂಡ ನಾವು ಇಂತಹ ಗೊಂದಲಗಳಲ್ಲಿರ್ತೇವೆ. ವಿದ್ಯಾರ್ಥಿ ಜೀವನ ಅಂತ ಬಂದಾಗ ನಮಗೆ ಡಿಗ್ರಿ ಮುಗಿದಿರುವಾಗ ಅಥವಾ ಒಂದು PUC ಮುಗಿದಾಗ ನಮಗೆ ತುಂಬ ಗೊಂದಲಗಳಾಗ್ತವೆ. ಮುಂದೆ ಹೆಜ್ಜೆ ಹೇಗೆ ಇಡಬೇಕು, ಒಂದು ಕೆಲಸಕ್ಕೆ ಸೇರ್ಬೇಕಾ ಅಥವಾ ನಾನು ಒಂದು UPSC ಅಂತಹ ಒಂದು ಪರೀಕ್ಷೆಗೆ ಸಿದ್ಧನಾಗಬೇಕಾ ಅಂತ ಹೇಳಿ ತುಂಬ ಗೊಂದಲಗಳಿರ್ತದೆ. ಅಥವಾ ನಾನು ಮದುವೆ ಆಗಿ ಹೋಗ್ಬೇಕಾ, ಮನೆಯವರದ್ದು ಒಂದು ಮದುವೆ ಆಗುವಂಥ ಹೆಣ್ಣು ಮಕ್ಕಳಿಗೆ ಜಾಸ್ತಿಯಾಗಿ ಮದುವೆ ಆಗುವಂತ ಹೇಳಿ ಒತ್ತಾಯ ಮಾಡ್ತಾರೆ. ನಮಗೆ ಒಂದು ಕಲೀಲಿಕ್ಕೆ ಆಸೆ ಇದ್ದರೆ ಕೂಡ ಒಂದು ಮದುವೆ ಆಗಿ ಹೋಗ್ತೇವೆ. ಅಥವಾ ನಮಗೆ ಇನ್ನೂ ಕಲೀಲಿಕ್ಕೆ ಹೆಚ್ಚು ಆಸಕ್ತಿ ಇದ್ದಾಗ ನಮ್ಮ ಹತ್ರ ಒಂದು ಹಣದ ಕೊರತೆ ಕೂಡ ಇರ್ತದೆ. UPS ಅಂತಹ ಒಂದು ಕೋಚಿಂಗ್ ಹೋಗ್ಲಿಕ್ಕೆ ಕೂಡ ನಮ್ಮ ಹತ್ರ ಹಣ ಇರೋದಿಲ್ಲ, ಮನೆಯ ಪರಿಸ್ಥಿತಿ ಕೂಡ ಹಾಗೆ ಇರ್ತದೆ. ಯಾವುದಕ್ಕೆ ಹೋಗ್ಬೇಕು ಅಂತ ಹೇಳಿ ನಮಗೆ ತುಂಬ ಗೊಂದಲಗಳಿರ್ತವೆ. ಎಲ್ಲವನ್ನು ನಾವು ಅಂತಹ ಸಂದರ್ಭದಲ್ಲೇ ನಾವೊಂದು ಅನುಭವಿಸಿ ಬಂದಿರ್ತೇವೆ ಪ್ರತಿಯೊಬ್ಬರು ಕೂಡ. ಆಗ ನಮಗೆ ಏನು ಮಾಡ್ಬೇಕಂತ ಹೇಳಿ ಒಂದು ಗೊಂದಲ ಇರ್ತದೆ. ಆದರೆ ಅವತ್ತಿನ ಒಂದು ನಿರ್ಧಾರ ನಾವು ಏನು ತಗೊಳ್ತೇವೆ, ಜೀವನದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಒಂದು ದಾರಿಯಾಗಿರ್ತದೆ. ಆ ಕ್ಷಣದಲ್ಲಿ ನಾವು ಯಾವ ರೀತಿಯ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ ಅದೇ ನಮ್ಮ ಜೀವನಕ್ಕೆ ಶ್ರೇಯಸ್ಸಾಗಿರ್ತದೆ. ಇಲ್ಲಿ ಕೂಡ ಅರ್ಜುನರು ಹಾಗೆ ನಿಂತಿದ್ದಾರೆ. ಶ್ರೀಕೃಷ್ಣರ ಹತ್ರ ಕೇಳ್ತಾರೆ, ನನಗೆ ಒಂದು ದಾರಿ ತೋರಿಸು, ನಾನು ನಿನಗೆ ಶರಣಾಗಿದ್ದೇನೆ, ನನಗೆ ಯಾವುದೇ ರೀತಿಯ ಅಹಂಕಾರವಿಲ್ಲ, ನಾನೆಲ್ಲವನ್ನು ಬಿಟ್ಟು ನಿನಗೆ ಶರಣಾಗಿದ್ದೇನೆ ತಂದೆ, ನೀನು ಹೇಳು ನನಗೆ ಏನು ಮಾಡಬೇಕು ಮುಂದೆ ಅಂತ ಹೇಳಿ ಅರ್ಜುನರು ಮೊರೆ ಇಡ್ತಾರೆ. ತನ್ನ ಒಂದು ಎಲ್ಲ ಕೂಡ ಒಂದು ಕೋಪ ಆಗಿರ್ಬೋದು ಎಲ್ಲ ಕೂಡ ಬಿಟ್ಟು ನಿನಗೆ ಶರಣಾಗಿದ್ದೇನೆ ತಂದೆ, ನನಗೆ ಯಾವ ದಾರಿ ಕೂಡ ತೋಚ್ತಿಲ್ಲ, ನೀನು ಹೇಳಿದ್ದನ್ನೇ ನಾನು ಮಾಡ್ತೇನೆ ಶ್ರೀಕೃಷ್ಣ ಅಂತ ಹೇಳಿ ಒಂದು ಬೇಜಾರದಿಂದ ಹೇಳುವ ಸಂಗತಿ ಇದಾಗಿದೆ. ಅಷ್ಟೇ ಅಲ್ಲದೆ ನಾವೊಂದು ಜೀವನದಲ್ಲಿ ಒಂದು ಪ್ರೀತಿಸಿದವರಿಗಾಗಿರ್ಬೋದು, ನಮ್ಮ ಜೀವನದಲ್ಲಿ ಇಂತಹ ಘಟನೆಗಳು ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಆಗಿರ್ತದೆ. ಒಂದು ಪ್ರೀತಿಸಿದವಳಿಗೆ ಮದುವೆ ಆಗಬೇಕಾ ಅಥವಾ ಪ್ರೀತಿಸಿದವನಿಗೆ ಮದುವೆ ಆಗಬೇಕಾ ಅಥವಾ ನಾವೊಂದು ತಂದೆ ತಾಯಿಗೆ ಮರ್ಯಾದೆ ಕೊಟ್ಟು ಅವರ ಜೊತೆ ಬಾಳ್ಬೇಕಾ ಅಂತ ಹೇಳಿ ನಾವು ತುಂಬ ಗೊಂದಲದಲ್ಲಿರ್ತೇವೆ. ಆದರೆ ನಮ್ಮ ಜೀವನದಲ್ಲಿ ಯಾವ ರೀತಿಯ ಒಂದು ಗೊಂದಲಗಳಲ್ಲಿರ್ತೇವೆ ಅಂತ ಹೇಳಿ ಈ ಶ್ಲೋಕ ಕೂಡ ಒಂದು ಉದಾಹರಣೆಯಾಗಿದೆ. ಯಾಕಂದರೆ ಇಂತಹ ಸವಾಲುಗಳನ್ನು ನಾವು ದಿನನಿತ್ಯ ಎದುರಿಸ್ತಾನೆ ಇದ್ದೇವೆ. ಅವತ್ತು ಕೂಡ ಒಂದು ಮದುವೆ ವಿಚಾರ ಅಂತ ಬಂದಾಗ ಕೂಡ ಅವನು ಎಷ್ಟೇ ಶ್ರೀಮಂತ ಆಗಿದ್ದರೂ ಕೂಡ ನಮಗೆ ಒಲ್ಲದ ಮನಸ್ಸಿಂದ ಮದುವೆ ಆದರೆ ಕೂಡ ನಾವು ಅವರ ಜೊತೆ ಚೆನ್ನಾಗಿರುವುದಿಲ್ಲ. ಹಾಗಾಗಿ ನಾವು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ ಅನ್ನೋದನ್ನು ಆ ಒಂದು ಸಂದರ್ಭಕ್ಕೆ ಅನುಗುಣವಾಗಿರ್ತದೆ. ಯಾವ ರೀತಿಯ ಒಂದು ನಿರ್ಧಾರವನ್ನು ತೆಗೆದುಕೊಂಡು ನಾವು ಮುಂದೆ ಜೀವನ ಸಾಗಿಸ್ತೇವೆ, ಮುಂದೆ ಕೂಡ ನಾವು ಅನುಭವಿಸಬೇಕಾದಂತಹ ಒಂದು ಘಟನೆಗಳು ಬರ್ತದೆ. ಹಾಗಾಗಿ ನಾವೊಂದು ನಿರ್ಧಾರ ತೆಗೆದುಕೊಳ್ಳುವಾಗ ಅದು ಧರ್ಮದ ಹಾದಿಯಲ್ಲಿರಬೇಕು. ಅಷ್ಟೇ ಅಲ್ಲದೆ ಆ ಒಂದು ಸಹಿಸಿಕೊಳ್ಳುವಂತಹ ಶಕ್ತಿ ಕೂಡ ನಮ್ಮಲ್ಲಿರಬೇಕು. ನಾವೊಂದು ವೇಳೆ ನಮಗೆ ಇಷ್ಟ ಆದಂತಹ ಒಂದು ಲವ್ ಮ್ಯಾರೇಜ್ ಅಥವಾ ನಾವು ಇಷ್ಟಪಟ್ಟವ್ರ ಜೊತೆ ಒಂದು ಮದುವೆ ಆದರೆ ಕೂಡ ಮುಂದೆ ಧೈರ್ಯದಿಂದ ಬಾಳ್ತೇನೆ, ಅವನ ಜೊತೆ ಏನೇ ಆದರೆ ಕೂಡ ಇರ್ತೇವೆ ಅಂತ ಹೇಳ್ತೇವೆ. ಅದು ನಿರ್ಧಾರ, ಒಳ್ಳೆಯ ನಿರ್ಧಾರ. ಇಲ್ಲ ನನಗೆ ಆಗುವುದೇ ಇಲ್ಲ ಒಂದು ಅಪ್ಪ ಅಮ್ಮ ಹೇಳಿದ ಮಾತು ಕೇಳ್ತೇವೆ, ಅದು ಕೂಡ ಒಂದು ಒಳ್ಳೆಯ ನಿರ್ಧಾರ. ಮನಸ್ಸೆಂಬುದು, ನಿರ್ಧಾರ ಎಂಬುದು ಕೂಡ ತುಂಬ ಮುಖ್ಯವಾಗಿರ್ತದೆ ಅಂತ ಹೇಳಿ ಈ ಶ್ಲೋಕ ಹೇಳಿಕೊಡುತ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಂತಹ ಗೊಂದಲಗಳಲ್ಲಿ ಇರ್ತೇವೆ. ಆದರೆ ಯಾವುದು ತಪ್ಪು ಯಾವುದು ಸರಿ ಅಂತ ಹೇಳಿ ನಮ್ಮ ಮನಸ್ಥಿತಿಗೆ ಕೇಳಿ ಅಥವಾ ನಮ್ಮ ಮನಸ್ಸು ಮುಖಾಂತರ ನಾವು ಅದನ್ನು ಅರಿತುಕೊಂಡು ಜೀವನದಲ್ಲಿ ಮುಂದೆ ದಾರಿಯನ್ನು ಕಂಡುಕೊಳ್ಬೇಕು. ಹಾಗಾಗಿ ಅಷ್ಟೇ ಅಲ್ಲದೆ ನಾವು ದೇವರಿಗೆ ಕೂಡ ಶರಣಾಗಬೇಕು. ನಮ್ಮದು ಎಷ್ಟೇ ಅಹಂಕಾರವನ್ನು ಬಿಟ್ಟು ನಾವು ಯಾವಾಗ ದೇವರಿಗೆ ಶರಣಾಗ್ತೇವೆ ಆಗ ಮಾತ್ರ ಜೀವನದಲ್ಲಿ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಕೂಡ ಸಹಾಯ ಆಗ್ತದೆ ಅಂತ ಕೂಡ ಹೇಳ್ಬೋದು. ನಮ್ಮಲ್ಲಿ ಹಣ, ಸೌಂದರ್ಯ ಎಷ್ಟೇ ಇದ್ರೆ ಕೂಡ ನಾವು ದೇವರಿಗೆ ಶರಣಾಗಲೇಬೇಕು. ಯಾಕಂದರೆ ದೇವರಿಗೆ ಗೊತ್ತಿರ್ತದೆ ನಾವು ಶರಣಾಗಿ ಆಗ್ತೇವೆ ಅಂತ ಹೇಳಿ. ಅಂತಹ ಪರಿಸ್ಥಿತಿಗಳ ನಮ್ಮ ಜೀವನದಲ್ಲಿ ಬಂದಾಗ ಪ್ರತಿಯೊಬ್ಬರೂ ಕೂಡ ನಾವು ದೇವರಿಗೆ ಶರಣಾಗ್ತೇವೆ. ನಮ್ಮಲ್ಲಿ ಸೌಂದರ್ಯ ಇದೆ ಅಂತ ಹೇಳಿ ಅಹಂಕಾರ ಇರ್ಬೋದು, ಹಣ ಇದೆ ಅಂತ ಹೇಳಿ ಅಹಂಕಾರ ಇರ್ಬೋದು. ಆದರೆ ಜೀವನಕ್ಕೆ ಬೇಕಾಗದ್ದು ಶಾಂತಿ, ನೆಮ್ಮದಿ ಅನ್ನೋದು ಬೇಕಾಗಿರ್ತದೆ. ಯಾವತ್ತೂ ಕೂಡ ನಮ್ಮ ಸೌಂದರ್ಯ ಆಗಿರ್ಬೋದು, ನಮ್ಮ ಹಣ ಆಗಿರ್ಬೋದು, ಯಾವತ್ತೂ ಕೂಡ ನೆಮ್ಮದಿಗೆ ಕಾರಣವಾಗಿರುತ್ತಿಲ್ಲ. ಹಾಗಾಗಿ ನಾವೊಂದು ದೇವರಿಗೆ ಯಾವಾಗ ತಂದೆ ನೀನೇ ನಮಗೆ ಹುಟ್ಟಿಸಿದವನು, ನೀನೇ ಒಂದು ಜನ್ಮದಾತ, ಹಾಗಾಗಿ ನೀನೇ ಒಂದು ಇದಕ್ಕೆಲ್ಲ ದಾರಿ ಕೊಡಬೇಕು ಅಥವಾ ಪರಿಹಾರವನ್ನು ನೀಡಬೇಕು ಅಂತೇಳಿ ಯಾವಾಗ ನಾವು ದೇವರ ಮುಂದೆ ಶರಣಾಗಿ ಒಂದು ತಲೆ ಬಾಗ್ತೇವೆ, ಖಂಡಿತವಾಗಿಯೂ ದೇವರು ಆಗ ನಮಗೆ ಸಹಾಯ ಮಾಡ್ತಾರೆ ಅನ್ನೋದು ಈ ಶ್ಲೋಕ ಒಂದು ಸಾಕ್ಷಿಯಾಗಿದೆ. ಹಾಗಾಗಿ ಅಷ್ಟೇ ಅಲ್ಲದೆ ದಿನನಿತ್ಯ ಜೀವನದಲ್ಲಿ ನಾವು ಕೂಡ ಅಷ್ಟೇ ಮಾಡ್ತಿದ್ದೇವೆ. ನಮಗೆಲ್ಲವನ್ನು ಯಾರು ಇಲ್ಲ ಅಂತ ಹೇಳುವಾಗ ನಮಗೆ ನೆನಪಾಗೋದು ಭಗವಂತ ಮಾತ್ರ. ಅವರ ಮುಂದೆ ಕಣ್ಣೀರಿಡ್ತೇವೆ. ಆಗ ನಮಗೆ ಒಂದು ಒಳ್ಳೆಯ ದಾರಿಗಳು ಕಾಣ್ತವೆ. ಯಾವಾಗ ನಾವು ದೇವರಿಗೆ ಶರಣಾಗ್ತೇವೆ ಆಗದಿಂದ ನಮ್ಮ ನಿಜ ಜೀವನವನ್ನು ಆರಂಭವಾಗ್ತದೆ ಅನ್ನಲಿಕ್ಕೆ ಕೂಡ ಈ ಶ್ಲೋಕ ಕಾರಣ. ಏನು ಮಾಡ್ಬೇಕಂತ ಹೇಳಿ ಗೊಂದಲ ಎಷ್ಟೋ ವಾದಗಳ ಶ್ಲೋಕದಲ್ಲಿ ಅರ್ಜುನರು ಮಾಡ್ತಾರೆ. ಆದರೆ ಕೊನೆಯದಾಗಿ ತಂದೆ ನೀನೇ ಹೇಳು ಅಂತ ಹೇಳಿ ಅರ್ಜುನರು ಹೇಳುವ ಶ್ಲೋಕ ಇದಾಗಿದೆ. ನಾವು ಕೂಡ ಅಷ್ಟೇ ಜೀವನದಲ್ಲಿ ಎಷ್ಟೇ ಅಹಂಕಾರವನ್ನು ಮೆರೆದ್ರೆ ಕೂಡ ನಾವು ದೇವರಿಗೆ ಶರಣಾಗಲೇಬೇಕನ್ನೋದು ಕೂಡ ಈ ಶ್ಲೋಕ ಸಾಕ್ಷಿಯಾಗಿದೆ. ಇಂತಹ ಗೊಂದಲಗಳಿಗೆ ಎಲ್ಲ ಕೂಡ ದೇವರೇ ಒಂದು ಉತ್ತರ, ದೇವರೇ ಒಂದು ಸತ್ಯ ಅಂತ ಹೇಳ್ಬೋದು.
ಹಾಗಾಗಿ ಇಂತಹ ಎಲ್ಲ ಗೊಂದಲಗಳಿಗೆ ಉತ್ತರ ಕೊಡೋನು ಭಗವಂತ ಶ್ರೀಕೃಷ್ಣ ಮಾತ್ರ. ಹಾಗಾಗಿ ದೇವರನ್ನು ನಂಬಿ ಆದಷ್ಟು ನಮ್ಮ ಗೊಂದಲಗಳಿಗೆಲ್ಲ ಅವರೇ ಪರಿಹಾರ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.